ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ನಾನಿವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಸಾಂಬಾರು ರೆಸಿಪಿನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರ ಬರೀ ಸಾಂಬಾರಲ್ಲ, ಇದಕ್ಕೆ ನಾನು ಸೌತೆಕಾಯಿ ಸಾಂಬಾರು ಅಂತ ಹೆಸರಿಡ್ತಾ ಇದ್ದೀನಿ. ಇದು ಆಲ್ರೆಡಿ ಯಾರಾದರೂ ತೋರಿಸಿರ್ಬೋದು, ನಾನಂತೂ ನೋಡಿಲ್ಲ. ನಾನೇ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಈ ರೀತಿ ಮಾಡಿದರೆ ಹೆಂಗಾಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಬೇಸಿಗೆ ಕಾಲದಲ್ಲಿ ತಂಪಾಗಿರೋದನ್ನು ಊಟ ಮಾಡಬೇಕಂತ ಹೇಳ್ತಾರೆ. ಆದ್ದರಿಂದ ಸೌತೆಕಾಯಿ ಕೂಡ ನಮ್ಮ ದೇಹಕ್ಕೆ ತುಂಬಾ ತಂಪು, ಕಣ್ಣಿಗೂ ಕೂಡ ಒಳ್ಳೆಯದು. ಆದ್ದರಿಂದ ಸೌತೆಕಾಯಿನ ಬಳಸ್ಬಿಟ್ಟು ಸಾಂಬಾರನ್ನು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನೋಡ್ರಿ, ಸಾಂಬಾರು ತುಂಬಾ ರುಚಿಯಾಗಿದೆ, ತುಂಬಾ ರುಚಿಯಾಗೈತೆ ತಿಳಿ ಸಾಂಬಾರು ಸೌತೆಕಾಯಿದು. ಇದನ್ನು ಒಂದು ಕೆಲವೊಂದು ಪದಾರ್ಥಗಳು ಏನು ಭಾಳ ಬೇಕಾಗಿಲ್ಲ, ಒಂದು ಎರಡು ಮೂರು ಪದಾರ್ಥಗಳಿದ್ರೆ ಸಾಕು, ತುಂಬಾ ಬೇಗ ಬೇಗನೆ ಮಾಡಿಬಿಡ್ಬೋದು. ಈ ಸಾಂಬಾರು ಕೂಡ ತಿಳಿ ಸಾಂಬಾರು ಅನ್ನದ ಜೊತೆ ತುಂಬಾ ರುಚಿಕರ ಆಗುತ್ತೆ. ಈ ಬೇಸಿಗೆಗಂತೂ ತುಂಬಾ ತಂಪು ನೀಡುತ್ತೆ ಇದು ಸಾಂಬಾರು. ಪ್ರತಿ ಸರಿ ಬೇಳೆ ಸಾಂಬಾರು ಮಾಡಿಬಿಟ್ಟು ಮಾಡಿಬಿಟ್ಟು ಬೇಜಾರಾಗಿರುತ್ತೆ. ಹಾಗೋದ್ರಿಂದ ಈ ಸಾಂಬಾರು ಕೂಡ ರುಚಿಯಾಗಿರುತ್ತೆ. ಇಲ್ಲಿ ನೋಡ್ರಿ, ತುಂಬಾ ರುಚಿಕರ ಆಗೈತಿ. ಯಾರ್ಯಾರು ಸಾಂಬಾರು ಬೇಕಾಗೈತೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ರಿ. ಹಾಗೆ ಸಾಂಬಾರು ನೋಡಿದ ಮೇಲೆ ಇದು ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಒಳಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೊನೆವರೆಗೂ ನೋಡ್ರಿ ಅಂತ ಹೇಳ್ತೀನಿ. ಸಾಂಬಾರಂತೂ ತುಂಬ ಚೆನ್ನಾಗೈತಿ. ಈ ಸಾಂಬಾರಲ್ಲಿ ಸೌತೆಕಾಯಿ ಹಾಕಿದ್ರಿಂದ ಸಾಂಬಾರು ತುಂಬ ಸೌತೆಕಾಯಿನೇ ಫ್ಲೇವರ್ ಕೊಡ್ತಾ ಐತಿ. ನಾವು ಟಮಾಟೆ ಹಾಕಿದ್ರು ಕೂಡ ಟಮಾಟೆ ಸ್ಮೆಲ್ ಇಲ್ಲ, ಸೌತೆಕಾಯಿನೇ ಪೂರ್ತಿ ಸ್ಮೆಲ್ ಸೌತೆಕಾಯಿದೇ ಇದೆ. ಸೌತೆಕಾಯಿ ಸಾಂಬಾರು ನನ್ನ ಹೆಸರಿಟ್ಟಿದ್ದಕ್ಕೂ ತುಂಬಾ ಒಳ್ಳೆಯದು. ಸೌತೆಕಾಯಿ ಸಾಂಬಾರು ಅಂದರೆ ಸಾಂಬಾರು ಪೂರ ಸೌತೆಕಾಯಿದೇ ಫ್ಲೇವರ್ ಇದೆ. ಹಾಗಾಗಿ ಹೆಸರಿಗೂ ಮತ್ತು ಸಾಂಬಾರಿಗೂ ತಕ್ಕಾಗೆ ಹೊಂದ್ಕೊಂಡೈತೆ. ರುಚಿ ಅಂತೂ ಅದ್ಭುತವಾಗೈತೆ. ಇನ್ನು ಅನ್ನದಾಗ ಊಟ ಮಾಡಿಬಿಟ್ರಂತೂ ಸೂಪರ್ ಅಂದ್ರೆ ಸೂಪರು. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡ್ತಾ ಇರಿ. ಹಾಗೆ ನಾನು ಹಿಂದೆ ಹಾಕಿರೋಂಥ ಎಲ್ಲ ವೀಡಿಯೋಸ್ನನ್ನು ನೋಡಿ ಇದೇ ರೀತಿ ಫಾಲೋ ಮಾಡ್ತಾರೆ ಅಂತ ಕೇಳ್ತಾ ಈಗ ಬನ್ನಿ ಸಾಂಬಾರು ನೋಡೋಣ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆಗೆ ನಾನು ಹೇಳೋದಿಷ್ಟೇ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಕೊನೆವರೆಗೂ ನೋಡಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಸಾಂಬಾರು ಯಾವ ರೀತಿಯಾಗಿ ಮಾಡಬೇಕು ಅಂತ. ಇಲ್ಲಿ ನಾನು ಮೊದಲನೇದಾಗಿ ದಪ್ಪವಾಗಿರೋ ಸೌತೆಕಾಯಿ ಇದು ಈ ಥರ ದಪ್ಪ, ಇಷ್ಟು ದಪ್ಪ ಐತಿ. ಈ ಸೌತೆಕಾಯಿನ ಸಣ್ಣದಾಗಿ ಇಷ್ಟಿಷ್ಟು ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ.
ನೋಡಿ, ಈ ರೀತಿಯಾಗಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಬರ್ಬೇಕು. ಪೂರ್ತಿಯಾಗಿ ಫೈನ್ ಆಗೈತೆ ಇದು, ಈ ರೀತಿ ಇರಬೇಕು. ಈಗ ಇದನ್ನು ಒಂದು ಬಟ್ಲಲ್ಲಿ ತಕ್ಕೊಳ್ಳೋಣ. ಹೀಗೆ ಇದನ್ನು ನಾವು ಒಂದು ಬಟ್ಲಿನಲ್ಲಿ ತಕ್ಕೊಂಡಿದ್ದೀವಿ. ಈಗ ಅದೇ ಜಾರಿಗೆನೆ ಒಂದು ನಾಲ್ಕು ಟೊಮೆಟೊಗಳನ್ನು ಸ್ವಚ್ಛವಾಗಿ ತೊಳ್ಕೊಂಡು ಈ ರೀತಿ ಸಣ್ಣದಾಗಿ ಹೋಳು ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ, ಒಂದು ನಾಲ್ಕೈದು ಹೆಸರು ಬೆಳ್ಳುಳ್ಳಿ, ಒಂದಿಷ್ಟು ಕರಿಬೇವು, ಒಂದಿಷ್ಟು ಕೊತ್ತಂಬರಿ. ಈಗ ಇದಿಷ್ಟನ್ನು ಈ ಜಾರೊಳಗೆ ಹಾಕಿ ಈ ಟೊಮೆಟೊ ಜೊತೆಗೇನೆ ಇದನ್ನು ಕೂಡ ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಇದನ್ನೆಲ್ಲದನ್ನು ನಾನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಈಗ ಒಗ್ಗರಣೆ ಕೊಡೋದಕ್ಕೆ ನಾನು ಇಲ್ಲೊಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಗ್ಯಾಸ್ ಹಚ್ಬಿಟ್ಟು ಇದರೊಳಗಡೆ ಆಲ್ರೆಡಿ ಎಣ್ಣೆನ ಹಾಕ್ಕೊಂಡಿದ್ದೀನಿ ನಾನು. ಎಣ್ಣೆ ಬಿಸಿ ಆಗಲಿ. ನೋಡಿ, ಜೀರಿಗೆ ಸಾಸಿವೆನ ಹಾಕೊಳ್ತಾ ಇದ್ದೀನಿ. ಈಗ ಕರಿಬೇವು ಹಾಕ್ತಾ ಇದ್ದೀನಿ. ಎಣ್ಣೆಗೆ ಇದು ಏನು ಮಿಕ್ಸರಿಗೆ ಹಾಕ್ಕೊಂಡಿದ್ದೀವಿ, ಈ ಮಿಕ್ಸಿಗೆ ಹಾಕೊಂಡಿರೋದನ್ನ ಎಲ್ಲದನ್ನು ಈಗ ಇದಕ್ಕೆ ಹಾಕಬೇಕು. ಇದು ಈ ರೀತಿಯಾಗಿ ಏನು ಕುದೀತೈತ ಈ ರೀತಿಯಾಗಿ ಕುದಿಬೇಕು. ಇವಾಗ ನಾವು ಸೌತೆಕಾಯಿನ ಏನು ಮಿಕ್ಸಿಗೆ ಹಾಕೊಂಡಿದ್ವಿ, ಈ ಸೌತೆಕಾಯಿನ ಇದಕ್ಕೆ ಹಾಕೋಬೇಕು. ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಹೊತ್ತು ಹೀಗೆ ಕೈಯಾಡಿಸ್ಕೋಬೇಕು. ಇವಾಗ ಈ ಹಸಿ ಖಾರನ ನಾವು ಹಾಕಬೇಕು. ಇದಕ್ಕೆ ಹಸಿ ಖಾರನ ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡಿಬಿಟ್ಟು ಹಾಕಬೇಕು. ಈಗ ಒಂದು ಚಿಟಿಕೆ ಅರಿಶಿನ ಹಾಕಬೇಕು. ಈಗ ಸ್ವಲ್ಪ ಉಪ್ಪು ಹಾಕೋಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪನ್ನ ಹಾಕೋಬೇಕು. ಇದು ಮಿಕ್ಸಿಗೆ ಹಾಕೊಂಡಿರ್ತೀವಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ಹಾಕೊಳ್ರಿ. ಮತ್ತು ನೆಕ್ಸ್ಟ್ ಇದಕ್ಕೂ ಸಹ ಇರುತ್ತೆ ಇನ್ನೂ ಸ್ವಲ್ಪ ಸ್ವಲ್ಪ, ಇದಕ್ಕೂ ನೀರು ಹಾಕೊಂಡು ಎಲ್ಲದನ್ನು ಹಾಕೊಳ್ರಿ. ಈಗ ನಮ್ಗೆ ಈ ಸಾಂಬಾರು ಯಾವ ಹದಕ್ಕೆ ಬೇಕೋ ಅಷ್ಟು ನೀರನ್ನು ಹಾಕೋಬೇಕು. ನಿಮ್ಗೆ ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೋಬೋದು, ತೆಳು ಬೇಕಿದ್ರೆ ತೆಳು ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ.
ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಪಳ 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 ಅಂತ ಕುದಿಬೇಕು ಸಾರು. ಈ ರೀತಿ ಕುದ್ದಾಗ ಸಾರಿನ ರುಚಿನೂ ಕೂಡ ಹೆಚ್ಚಾಗುತ್ತೆ. ಎಲ್ಲ ಕುದ್ದಿದಾಗ ನಾವು ಹಾಕಿದಂಥ ಪ್ರತಿಯೊಂದು ಪದಾರ್ಥನೂ ಕೂಡ ಇದ್ರ ಜೊತೆನೇ ಕುದ್ಬಿಟ್ಟು ಅದರ ಸತ್ವನೆಲ್ಲ ಈ ಸಾರೊಳಗೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಕುದ್ರೆ ಮಾತ್ರ ಸಾರು ಸೂಪರಾಗಿ ರುಚಿ ಕೊಡುತ್ತೆ. ಹಾಗಾಗಿ ಪ್ರತಿಯೊಂದು ಐ ಅಡುಗೆನೂ ನಾವು ಸಹ ಕುದಿಸ್ಬೇಕಾಗತ್ತೆ. ಒಂದೊಂದು ಕೆಲವೊಂದು ಅಡುಗೆಗಳನ್ನು ಸಾಂಬಾರು ಮತ್ತು ಯಾವುದಾದ್ರೂ ಪಲ್ಯಗಳು ಮಾಡುವಾಗ ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದಾಗ ಮಾತ್ರ ಅದು ಏನು ನಾವು ಅಡುಗೆ ಮಾಡಿರ್ತೀವಿ ಅದು ತುಂಬಾ ರುಚಿಯಾಗುತ್ತೆ. ಈಗಿದು ಕುದ್ದೈತಿ, ಫುಲ್ಲು ಪರ್ಫೆಕ್ಟ್ ಆಗೈತಿ ಈಗಿದು. ಮತ್ತೇನು ಹೆಚ್ಚು ಕುದಿಸೋ ಅವಶ್ಯಕತೆ ಇಲ್ಲ. ಪೂರ್ತಿಯಾಗಿ ಒಂದು ಹತ್ತು ನಿಮಿಷ ಕುದಿಯೋದಿದು. ಈಗ ನಾನು ಗ್ಯಾಸನ್ನು ಬಂದ್ ಮಾಡ್ತಾ ಇದ್ದೀನಿ. ಈಗ ಗ್ಯಾಸನ್ನು ಬಂದ್ ಮಾಡಿದ್ದೀನಿ ನಾನು. ಈ ಸಾರು ರುಚಿ ಕೂಡ ನಾನು ಚೆನ್ನಾಗಿದೆ, ಸೂಪರಾಗಿದೆ ರುಚಿ ಕೂಡ. ನನಗಂತೂ ಈ ಸಾಂಬಾರು ತುಂಬಾ ಇಷ್ಟ ಆಗ್ಯದ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಸಾಂಬಾರು ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ನಾನು ಈ ಹಿಂದಿನ ವಿಡಿಯೋದಲ್ಲಿ ನಾನು ಸುಮಾರು ಸಾಂಬಾರುಗಳನ್ನು ಹೇಳ್ಕೊಟ್ಟಿದ್ದೀನಿ, ರೆಸಿಪಿಗಳನ್ನು. ನೀವು ಅದನ್ನು ಓಪನ್ ಮಾಡಿಬಿಟ್ಟು ಅಲ್ಲಿರೋ ಸಾಂಬಾರನ್ನು ಸಹ ನೋಡಿಬಿಟ್ಟು ಒಂದು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೇಗೆ ಅನ್ನಿಸ್ತು ಅನ್ನೋದನ್ನು ಹೇಳ್ರಿ. ಪ್ರತಿಯೊಬ್ಬರಿಗೆ ಬೇರೆ ಬೇರೆ ಥರ ಸಾಂಬಾರು ಮಾಡೋದಕ್ಕೆ ಬರುತ್ತೆ, ಆದರೆ ಎಲ್ಲರೂ ರುಚಿನೂ ಒಂದೇ ಥರ ಇರೋದಿಲ್ಲ, ಬೇರೆ ಬೇರೆ ಥರ ಇರುತ್ತೆ. ಅವು ಎಲ್ಲರೂ ಮಾಡೋ ಒಂದೇ ಸಾರನ್ನೇ ಅವರು ತಮ್ಮ ಶೈಲಿಯಲ್ಲಿ ಮಾಡ್ತಾ ಇರ್ತಾರೆ. ಹಾಗಾಗಿ ಅದು ನಾವು ನೋಡಿದಾಗ ನಾವು ಅದರಲ್ಲಿ ಏನೇನು ಹಾಕಿದ್ದಾರೆ, ಅವರು ಯಾವ ರೀತಿಯ ಮಾಡಿದ್ದಾರೆ ಅನ್ನೋದನ್ನು ಗೊತ್ತಾಗುತ್ತೆ. ಓ, ಈ ಸಾಂಬಾರ ನನಗೂ ಬರುತ್ತೆ ಬಿಡು ಅಂತಂದು ನೋಡದೆ ಇರಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಹಾಕೋದು ಬೇರೆ ಆಗುತ್ತೆ, ನೀವು ಹಾಕೋದು ಬೇರೆ ಆಗುತ್ತೆ, ಇನ್ನೊಬ್ರು ಹಾಕೋದು ಬೇರೆ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಅಡುಗೆ ಪದಾರ್ಥನೂ ಏನು ತೋರಿಸ್ತಾರೆ ಅದನ್ನೆಲ್ಲ ನಾವು ನೋಡ್ತಾ ಇರಬೇಕು. ಯಾಕಂದ್ರೆ ಅವ್ರದ್ದು ಶೈಲಿ ನಮ್ಮ ಶೈಲಿ ಒಂದೇನಾ ಬೇರೆನಾ ಅನ್ನೋದು ಗೊತ್ತಾಗುತ್ತೆ. ನಾವು ಅದರಲ್ಲಿ ಏನು ಮಿಸ್ ಮಾಡಿದ್ದೀವಿ ಅಂತ ತಿಳ್ಕೊಂಡು ನಾವು ಕೂಡ ಅದನ್ನು ಆ್ಯಡ್ ಮಾಡಿಕೊಂಡು ಅಡುಗೆ ಮಾಡುವಾಗ ಮಾಡಿದರೆ ತುಂಬಾ ರುಚಿಕರವಾಗಿರುತ್ತೆ. ಇಷ್ಟು ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಸಾಂಬಾರು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರಗಳು.